ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. Welcome to my channel friends. ಏನು ಸ್ಟಾರ್ಟಿಂಗೇ ವಿಡಿಯೋ ಕತ್ಲೆ ಕತ್ಲೆ ಇದೆ ಅಂತ ನೋಡ್ತಿದ್ದೀರಾ? ಹೌದು, ಬನ್ನಿ. ಇವತ್ತಿನ ರಾತ್ರಿ ಬಂದು ಅಮಾವಾಸ್ಯೆ ರಾತ್ರಿ, ಅಂದರೆ ಶನಿವಾರ ರಾತ್ರಿದು ಫ್ರೆಂಡ್ಸ್. ಇದು ವಿಡಿಯೋ ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ that ನಾನು ಇವಾಗ ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಟೈಮ್ ಆಗಿತ್ತು ನೋಡಿ, ಮೊಬೈಲಲ್ಲಿ ಫೋನ್ ತೋರಿಸ್ತಾ ಇದ್ದೀನಿ ನಿಮಗೆ. 2 ಗಂಟೆ 36 ನಿಮಿಷ ಆಗಿತ್ತು ಫ್ರೆಂಡ್ಸ್ ನಾವು ಮನೆ ಬಿಟ್ಟು ಹೊರಟಾಗ. ಏನು ಅಂದರೆ ಹೋಗೋದಾ ಅಮಾವಾಸ್ಯೆ ದಿನ ನೈಟು ಹೋಗೋದಾ ಬೇಡವಾ ಅನ್ನೋ ಕನ್ಫ್ಯೂಷನ್ನಲ್ಲೇ. ಸೊ ನನ್ನ ಮಕ್ಕಳೆಲ್ಲರೂ ಇಲ್ಲ ಹೋಗೋಣ ಹೋಗೋಣ ಅಂತ ಹಠ ಮಾಡಿದ್ರು. ಸೊ that ಆಯಿತು ಅಂದ್ಬಿಟ್ಟು ಧೈರ್ಯ ಮಾಡಿ, ಅಂದರೆ ಏನಂದರೆ ಹೇಳ್ತಾರಲ್ವ ಅಮಾವಾಸ್ಯೆ ದಿನ ಎಲ್ಲೂ ಜಾಸ್ತಿ ಓಡಾಡಬಾರ್ದು ಅಂತೆಲ್ಲ, ಅದು ಒಂದಷ್ಟೇ. ಅದು ಮಿಡ್ night ನಾವು ಹೋಗ್ತಿದ್ವಿ, ಅದಷ್ಟೇ ಭಯ, ಅದು ಬಿಟ್ಟು ಇನ್ನೇನಿಲ್ಲ. ಈ ಥರ ಮಿಡ್ night ಔಟಿಂಗ್ ಹೋಗ್ತಾನೇ ಇರ್ತೀವಿ ನಾವು. ಸೊ ಹಾಗಾಗಿ ಹೊರಟ್ವಿ. ಎಲ್ಲಿಗೆ ಅಂತ ನೀವು ಕೇಳೋದಾದರೆ ಬನ್ನಿ ತೋರಿಸ್ತೀನಿ ನಾನು ಮುಂದಕ್ಕೆ. ಈಗ ಹೋಗ್ತಿರೋದು ಏನು ಅಂತಂದರೆ ನಾವು ಏನಕ್ಕೆ ಫುಡ್ ತಿನ್ನೋದಕ್ಕೋಸ್ಕರ ನಾವು ಮಧ್ಯರಾತ್ರಿ ಎದ್ದು ಹೋಗ್ತಾ ಇದ್ದೀವಿ. ಅನ್ಕೋತಿದ್ದೀರಾ ಇವರೇನಪ್ಪ ತಿನ್ನೋದಕ್ಕೆ ಮಧ್ಯರಾತ್ರಿ ಹೋಗ್ತಿದ್ದಾರೆ ಅಂತ? ಹೌದು ಫ್ರೆಂಡ್ಸ್, ಆ ಹೋಟ್ಲಲ್ಲಿ ಇವಾಗ ನಾವು ಏನು ಹೋಗ್ತಿದ್ದೀವಿ ಆ ಜಾಗದಲ್ಲಿ ಬಂದು ಬೆಳಗಿನ ಜಾವ 4 ಗಂಟೆ 3 ಗಂಟೆಯಿಂದನೇ ಟೋಕನ್ ಅನ್ನೋದು ಕೊಡೋದಕ್ಕೆ ಶುರು ಮಾಡ್ತಾರೆ. ಆದರೆ 3 ಗಂಟೆಗೆ ಎಷ್ಟು ಕ್ಯೂ ಇರುತ್ತೆ ಅಲ್ಲಿ ಅಂತಂದರೆ ನೋಡೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಾವು ಬೇಗ ಒಂದು 3:30 ಅಷ್ಟರಲ್ಲೆಲ್ಲ ಅಲ್ಲಿ ಹೋದರೆ ಟೋಕನ್ ತೊಗೊಬೋದು ಅನ್ನೋ ರೀಸನ್ಗೋಸ್ಕರ ನಾವು ಕೂಡ ಇಷ್ಟು ಬೇಗ ಎದ್ದು, ಆ್ಯಂಡ್ ನಮ್ಮನೆಯಿಂದ ನಾವು ಇವಾಗ ಹೋಗ್ತಿರೋ ಅಂಥ ಪ್ಲೇಸ್ಗೆ ಒಂದು 1 ಅವರ್ ಟ್ರಾವೆಲ್ ಅಂತೂ ಆಗುತ್ತೆ ಫ್ರೆಂಡ್ಸ್. ಸೊ that 2:30ಗೆ ನಾವು ಮನೆ ಬಿಟ್ಟರೆ 3:30ಗೆ ಅಲ್ಲಿ ಇರ್ತೀವಿ ಅನ್ನೋ ಇದ್ರ ಮೇಲೇ ನಾವು ಹೊರಟಿದ್ದು. ಏಕೆಂದರೆ ಅಲ್ಲಿ ತುಂಬ ಜನ ನಿಂತ್ಕೊಂಬಿಟ್ಟಿದ್ರೆ ಅಯ್ಯೋ ಏನಕ್ಕಾದರೂ ಬಂದ್ವಪ್ಪ ಅನ್ನಂಗೆ ಆಗೋಗುತ್ತೆ. ಸೊ that ಬೇಗ ಹೋಗಿ ಟೋಕನ್ ತೊಗೊಂಬಿಡೋಣ ಅನ್ನೋದಕ್ಕೋಸ್ಕರ. ಸೊ that ನೋಡಿ ನಾವು ಬಂದೇ ಬಿಟ್ವಿ ಮಾತಾಡ್ತಾ ಮಾತಾಡ್ತಾ ಆ ಪ್ಲೇಸ್ಗೆ. ಇದೇ ಫ್ರೆಂಡ್ಸ್ ಅಕ್ಷಯ್ ದಮ್ ಬಿರಿಯಾನಿ. ಇದು ಬಂದು ಹೊಸಕೋಟೆನಲ್ಲಿರೋದು ಫ್ರೆಂಡ್ಸ್. ಹೊಸಕೋಟೆ ನೋಡಿ, ಹೊಸಕೋಟೆಗೆ ನಾವು ಬಂದಿದ್ದೀವಿ ಇವಾಗ. ಆಲ್ರೆಡಿ ನೋಡಿ, ಇದು ಫಸ್ಟ್ ಟೈಮ್ ಹೋಗಿದ್ದು ನಾನು ಅಲ್ಲಿಗೆ. ನೋಡ್ತಿದ್ದೀರಲ್ಲ ಆಲ್ರೆಡಿ ಎಷ್ಟು ಜನ ನಿಂತಿದ್ದಾರೆ ಅಂತ. ಇನ್ನೂ ಆ ಕಡೆ ನಿಂತಿದ್ದಾರೆ ಫ್ರೆಂಡ್ಸ್. ಆ ಕಡೆ ಎಲ್ಲ ನಾನು ಹೋಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಒಳಗಡೆ ಕೂಡ ಚೇರ್ಸ್ ಎಲ್ಲ ಹಾಕಿದ್ದಾರೆ ಹೋಟೆಲಲ್ಲಿ. ಅಲ್ಲೂ ಕೂಡ ಫುಲ್ಲು ಜನ ಆಲ್ರೆಡಿ ಕೂತ್ಬಿಟ್ಟಿದ್ದಾರೆ.
ನನಗೆ ನೋಡಿ, ಹೌದಾ ಇಷ್ಟೊಂದು ಜನ ಇರ್ತಾರಾ ಇಷ್ಟೊತ್ತಿಗಾಗಲೇ ಅಂತ ನನ್ನ ಮೈಂಡಲ್ಲಿ ಅನ್ನಿಸ್ತಾ ಇತ್ತು. ಸೊ that ನೋಡಿ, ನಾನಿವಾಗ ಒಳಗಡೆನೂ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿರೋದೆಲ್ಲ ಚೇರ್ಸ್ ಖಾಲಿ ಇರೋದೆಲ್ಲ ಅಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ ಫ್ರೆಂಡ್ಸ್. ಫ್ಯಾಮಿಲಿಗಳನ್ನ ಇಲ್ಲಿ ಕುಂಡಿಸ್ಬಿಟ್ಟು ನಾನು ಹೋಗಿ ಯಾವ ಚೇರ್ ಎತ್ಕೊಳಕ್ಕೋದ್ರೂ ಬರ್ತಾರೆ ಬರ್ತಾರೆ ಅಂತಲೇ ಹೇಳ್ತಾಯಿದ್ರು. ಸೊ that ಒಂದು 5 ನಿಮಿಷ ವೆಯ್ಟ್ ಮಾಡಿ ಒಂದೆರಡು ಚೇರ್ ಇಸ್ಕೊಂಡು ನಾವು ಒಳಗಡೆ ಬಂದ್ಬಿಟ್ವಿ. ಒಳಗಡೆ ಕುತ್ಕೊಳ್ಳೋಣ, ಅಲ್ಲೆಲ್ಲ ತುಂಬ ಜನ ಇದ್ದಾರೆ, ಅಲ್ಲಿ ನಿಂತ್ಕೊಂಡು ತಿನ್ನೋದಕ್ಕಾಗಲ್ಲ ಅಂತ. ಸೊ that ಇವಾಗ ನೋಡ್ತಿದ್ದೀರಲ್ಲ, 3:44 ಟೈಮ್ ಆಗಿದೆ. ಸೊ that ಏನಂತಂದರೆ ಬಿಸಿ ಬಿಸಿ ಮಟನ್ ಬಿರಿಯಾನಿ ಬಂತು ನಮ್ಮ ಕೈಗೆ. ನಾವು ಜಾಸ್ತಿ ಕಾಯಲಿಲ್ಲ ಫ್ರೆಂಡ್ಸ್. ನಮ್ಮ ಪುಣ್ಯ ಏನು ಅಂತಂದರೆ ಅಲ್ಲೂ ಕೂಡ ನೀವು ನಂಬ್ತಿರೋ ಬಿಡ್ತಿರೋ, ಲಿಟ್ರಲಿ ನಮಗೆ ಅಲ್ಲೂ ಕೂಡ ಒಬ್ಬರು ಗೊತ್ತಿರೋರು ಸಿಕ್ಕಿದ್ರು. ಅವರು ಕೊಡಿ ಸರ್, ನೀವು ಕ್ಯೂ ಅಲ್ಲಿ ನಿಂತ್ಕೋಬೇಡಿ, ನಾನು ತಂದ್ಕೊಡ್ತೀನಿ ಅಂತ ಹೇಳಿ ಇಮಿಡಿಯೇಟ್ಲಿ ನಾವೊಂದು 10 ನಿಮಿಷನೂ ಕಾಯಲಿಲ್ಲ ಫ್ರೆಂಡ್ಸ್. ಹೋದಾಗ ಒಂದು 10 ನಿಮಿಷಕ್ಕೆಲ್ಲ ನಮಗೆ ಸಿಕ್ಬಿಡ್ತು ಪುಣ್ಯ. ಸೊ ಇಮ್ಮಿಡಿಯೇಟ್ಲಿ ನೋಡೋಣ ಹೆಂಗಿದೆ, ಎಲ್ಲರೂ ಹೇಳ್ತಾರೆ ಯೂಟ್ಯೂಬಲ್ಲೆಲ್ಲ ಬೇರೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದಾರೆ ಫ್ರೆಂಡ್ಸ್. ಸೊ that ನೋಡಬೇಕು ಟೇಸ್ಟ್ ಅನ್ನೋ ರೀಸನ್ಗೆ ನಾವು ಹೋಗಿದ್ದು. ಮಟನ್ ಬಿರಿಯಾನಿ ಅಲ್ಲಿ ಸಿಗೋದು ನೋಡ್ತಾ ಇದ್ದೀರಲ್ಲ, ಸೂಪರಾಗಿತ್ತು ಟೇಸ್ಟ್. ಆ್ಯಂಡ್ ಕ್ವಾಂಟಿಟಿನೂ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ನಾವು ಹೋಗಿದ್ದಿದ್ದು 5 ಜನ. ಸೊ that ನಾವು ತೊಗೊಂಡಿದ್ದು 3 ಬಿರಿಯಾನಿ, ಯಾಕೆಂದರೆ ನಮಗೆ ಗೊತ್ತಿತ್ತು ಅಲ್ಲಿ ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ತಿನ್ನೋದಕ್ಕಾಗಲ್ಲ ಅಂತ ನಮಗೆ ಗೊತ್ತಿತ್ತು. ಸೊ that ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು, ಫಸ್ಟು ತೊಗೊಂಡು ಟೇಸ್ಟ್ ಮಾಡೋಣ, ಅಥವಾ ಸಾಲ್ಟೇಜ್ ಆದರೆ ಬೇಕಾದರೆ ಮತ್ತೆ ತೊಗೊಳ್ಳೋಣ ಅನ್ನೋ ಒಂದು ರೀಸನ್ಗೆ ನಾವು 3 ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಲಿಟ್ರಲಿ ನೀವು ನಂಬ್ತಿರೋ ಇಲ್ವೋ ಫ್ರೆಂಡ್ಸ್, ನಾವು 5 ಜನ 3 ಬಿರಿಯಾನಿ ಒದ್ದಾಡ್ಕೊಂಡು ಖಾಲಿ ಮಾಡಿದ್ದೀವಿ. ಕ್ವಾಂಟಿಟಿ ನೋಡ್ತಿದ್ದೀರಲ್ಲ, ಆ್ಯಂಡ್ ಪೀಸಸ್ಸು ಅಷ್ಟೇ ಚೆನ್ನಾಗಿ ಹಾಕಿರ್ತಾರೆ. ಆ್ಯಂಡ್ ಮಟನ್ ಕೂಡ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬೆಂದಿತ್ತು. ಆ್ಯಂಡ್ ಬಿರಿಯಾನಿ ಅಂತೂ ಸೂಪರಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಆ್ಯಂಡ್ ಮಟನ್ ಪೀಸನ್ನು ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ, ಎಷ್ಟು ಜ್ಯೂಸಿಯಾಗಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೂಪರ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಫ್ರೆಂಡ್ಸ್. ಆ್ಯಂಡ್ ಇದು ಎಲ್ಲ ಮಾಡೋದು ಹೇಗೆ ಅಂತಂದರೆ ನೋಡಿ, ಈ ಥರ ಸೌದೆ ಒಲೆಯಲ್ಲಿ ಮಾಡ್ತಾರೆ ಫ್ರೆಂಡ್ಸ್. ಲಿಟ್ರಲಿ ನೀವು ಯಾವಾಗ ಹೋದರೂ ಜನ ಅನ್ನೋದು ಹಿಂಗೆ ಇರುತ್ತೆ, ಕ್ರೌಡ್ ಅನ್ನೋದು ಹಿಂಗೆ ಇರುತ್ತಂತೆ ಫ್ರೆಂಡ್ಸ್. ಸೊ that ಅದಕ್ಕೋಸ್ಕರನೇ ನಾವು ಒಂದು ಸರಿ ಟೇಸ್ಟ್ ಮಾಡಲೇಬೇಕು ಅನ್ನೋ ರೀಸನ್ಗೆ ನಾವು ಅಷ್ಟು ರಿಸ್ಕ್ ತಗೊಂಡು 2:30 ನೈಟಿಗೆ ನಾವು ಎದ್ದು ಹೋದ್ವಿ ಅಂತಲೇ ಹೇಳ್ಬೋದು. ಬಟ್ ಹೋಗಿದ್ದಕ್ಕೂ ತುಂಬಾ ವರ್ತಿತ್ತು ಫ್ರೆಂಡ್ಸ್, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಸೊ that ಯಾರೆಲ್ಲ ಹೋಗಬೇಕು ಅನ್ಕೋತಿದ್ದೀರಾ, ಹೋಗಿ ಒಂದು ಸರಿ ಟೇಸ್ಟ್ ಮಾಡಿ ಫ್ರೆಂಡ್ಸ್. ಟೇಸ್ಟ್ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನನಗೆ. ಸೊ that ನೋಡ್ತಾ ಇದ್ದೀರಲ್ಲ, ಅಲ್ಲಿ ಆ ಕಡೆ ಆಲ್ರೆಡಿ ಒಂದು ದೊಡ್ಡ ಪಾತ್ರೆನಲ್ಲಿ ಬಿರಿಯಾನಿ ರೆಡಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಕಡೆ ಮತ್ತೆ ಖಾಲಿ ಆಗುತ್ತೆ ಅಂತ ಇನ್ನೊಂದು ಕಡೆ ರೆಡಿ ಮಾಡ್ತಾನೇ ಇದ್ದಾರೆ. ಸೊ that ಇನ್ನೂ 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 ಜನ ಬರ್ತಾನೇ ಇದ್ದರು. ಗೊತ್ತಿಲ್ಲ ಎಷ್ಟೊತ್ತವರೆಗೂ ಈ ಥರ. ಒಟ್ಟಿನಲ್ಲಿ ನಮಗೆ ಗೊತ್ತಿರೋಂಗೆ ಯಾವಾಗೂ ಹೀಗೆ ಇರುತ್ತಂತೆ ಕ್ರೌಡು ಫ್ರೆಂಡ್ಸ್. ಅವ್ರು ಹೇಳ್ದಂಗೆ ನಮಗೆ ಡೈಲಿ 1500 ಪ್ಲೇಟಿಂದ 2000 ಪ್ಲೇಟ್ ಬಿರಿಯಾನಿ ಖಾಲಿ ಆಗುತ್ತಂತೆ ಫ್ರೆಂಡ್ಸ್. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.